Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿ, ಇವತ್ತು ನಮ್ಮ ಮನೆಯವರು ಈರುಳ್ಳಿ ಸಿಪ್ಪೆನೆಲ್ಲ ಬಿಡಿಸ್ತಿದ್ದಾರೆ. ನಾನು ನೈಟೇ ಬಿಡಿಸಿ ಎತ್ತಿಟ್ಟಿರ್ತಿದ್ದೆ ನೀರಿಗೆ ಹಾಕಿ. ಆದರೆ ರಾತ್ರಿ ಆ ಕೆಲಸ ಮಾಡಿರಲಿಲ್ಲ. ಹಾಗಾಗಿ ಅವರೇ ತಗೊಂಬ ಹೆಚ್ಚಿಕೊಡ್ತೀನಿ ನಾನೇ ಅಂತೇಳಿ ಅವರೇ ಹೆಚ್ಚುತ್ತಾ ಕೂತಿದ್ದಾರೆ. ಹಾಗೆ ಇವತ್ತು ನಾನು ತಿಂಡಿ ನಾನೇನು ಮಾಡಲಿಲ್ಲ, ಚೇತು ಮಾಡಿದ್ದು, ಪ್ರಸನ್ನ ಅವ್ರ ಫ್ರೆಂಡು. ಟೊಮೊಟೊ ಬಾತ್ ಮಾಡೋಕ್ಕೆ ನನಗೆ ಬರ್ತಿರಲಿಲ್ಲ, ಮಾಡ್ತಿದ್ದೆ, ಕುಕ್ಕರಲ್ಲಿ ಮಾಡ್ತಿದ್ದೆ. ಹಾಗೆ ಜಾಸ್ತಿ ಜನಕ್ಕೆ ಮಾಡಿರಲಿಲ್ಲ ನಾನು ಇದೇ ರೀತಿ ತಪ್ಪಲಲ್ಲಿ. ಅದಕ್ಕೆ ಇವತ್ತು ಅವನು ಹೆಂಗೆ ಮಾಡೋದು ಅಂತ ನೋಡ್ಕ ಅಂತೇಳಿ ಅವನೇ ಮಾಡಿದ್ದ. ಎಷ್ಟು ಜನ, 15 ಜನನೋ ಏನೋ, ಚೆನ್ನಾಗಿ ಮಾಡಿದ್ದ. ನೋಡಿ, ನನ್ನ ಬಾಕ್ಸ್ಗಳೆಲ್ಲ ಆಚೆ ಕಡೆ ಬಂದಿದ್ದಾವೆ. ಏನು ಇವನ್ನೆಲ್ಲ ಮತ್ತೆ ತಗೊಂಡೋಗಿ ಮತ್ತೆ ಅರೇಂಜ್ ಮಾಡಿ ಅವನ್ನೆಲ್ಲ ಒರೆಸಿ ಅರೇಂಜ್ ಮಾಡಬೇಕು, ಗಲೀಜಾಗಿರ್ತವೆ. ಹಾಗಾಗಿ ನೋಡಿ, ಈಗೆಲ್ಲ ಊಟನ ತುಂಬ್ಕೋತಾ, ಸಾರಿ, ತಿಂಡಿನ ತುಂಬ್ಕೊತಾ ಇದ್ದಾರೆ. ನಾವು ತಿಂಡಿನೆಲ್ಲ ತಿಂದ್ಕೊಂಡು ಇವತ್ತು ರಾಮನವಮಿ ಇರೋದ್ರಿಂದ ಪಾನಕ ಪಲಾರನ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಈ ವರ್ಷ ರಾಮನ ದೇವಸ್ಥಾನ ಕೂಡ ಇದೆ, ಅದು ಖುಷಿ ವಿಚಾರ. ಸೊ ಇವಾಗ ಪಾನಕ ಮಾಡೋಕ್ಕೆ ಶುಂಠಿ, ಒಣ ಶುಂಠಿ ಮತ್ತು ಏಲಕ್ಕಿನ ಪೌಡರ್ ಕುಟ್ಟಿ ಪೌಡ್ರ್ ಮಾಡಿ ಬೆಲ್ಲ ನೆನೆಸಿದ ನೀರಿಗೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೆಸರು ಬೇಳೆನ ನೆನೆಲಿಕ್ಕೆ ಹಾಕಿದ್ದೀನಿ. ಹಾಗೆ ಇಷ್ಟು ಕ್ಯಾರೆಟು ಮತ್ತು ಸೌತೆಕಾಯಿನ ತೊಗೊಳೋದಿಲ್ಲ. ಇದರಲ್ಲಿ ಅರ್ಧ ಕ್ಯಾರೆಟು ಮತ್ತು ಅರ್ಧ ಸೌತೆಕಾಯಿನ ತೊಗೊಂಡು ಕೋಸಂಬರಿ ಮಾಡೋಣ ಅಂಥೇಳಿ ಫ್ರಿಜ್ ಒಳಗೆ ಇಟ್ಟಿದ್ದೆ. ಊರಿಗೆ ಅಲ್ಲಿ ಇಲ್ಲಿ ಓಡಾಡಿರೋದ್ರಿಂದ ಎಲ್ಲ ಈ ರೇಂಜಿಗೆ ಆಗ್ಬಿಟ್ಟವೆ. ಅದಕ್ಕೆ ತಿಂದು ಖಾಲಿ ಮಾಡೋಣ ಅಂತ ಹೇಳಿ ತೆಗೆದು ವಾಶ್ ಮಾಡಿ ಇಟ್ಟಿದ್ದೀನಿ. ಇವೆರಡನ್ನೂ ಕೂಡ ಈಗ ವಾಶ್ ಮಾಡಿಕೊಂಡು ತುರ್ಕೊಬೇಕು. ಹಾಗೆ ನೋಡಿ, ಇಲ್ಲಿ ಪಾತ್ರೆ ಎಲ್ಲ ಬೆಳಗ್ಗೆ ತೊಳೆದು ಎತ್ತಿಟ್ಟಿದ್ದೀನಿ. ಲಿಕ್ಕಿ ಮಲಗಿದ್ದಾನೆ. ಇದು ಆ ಚೀಲದಲ್ಲಿ ಏನೋ ತಂದಿಟ್ಟಿದ್ದಾರೆ ನಮ್ಮ ಮನೆಯವರು, ಏನು ಅಂತ ಮರ್ತೋಗೈತೆ ಆಯಿತಾ. ಹಾಗೆ ಫ್ರಿಜ್ ಮೇಲೆ ಇತ್ತಲ್ವ ಕವರು, ಅದನ್ನು ಎತ್ತಿ ಇಟ್ಟಿದ್ದೀನಿ. ಇನ್ನೂ ವಾಶ್ ಮಾಡಿಲ್ಲ, ವಾಶ್ ಮಾಡಬೇಕು. ಏನೇನಿದೆ ಅಂತ ಮೊದಲು ನೋಡೋಣ ಅಂತೇಳಿ ಇಲ್ಲಿ ಹಾಕಿದ್ದೀನಿ. ಹಾಗೆ ಇದು ವಾಷಿಂಗ್ ಮಿಷಿನ್, ನನ್ನ ವಾಷಿಂಗ್ ಮಿಷಿನ್ ಆನೇ ಆಗ್ತಿಲ್ಲ ನೋಡಿ, ಪ್ಲಗ್ಗಿನ್ ಆಗಿದೆ ಇಲ್ಲಿ. ಊರಿಗೆ ಹೋಗಿ ಬಂದಿದ್ದೀವಿ ಅಷ್ಟೇ. ನಾನು ನನಗೂ ಅಂದ್ಕೊಂಡೆ ಆಚೆ ಕಡೆ ಇಡೋದು ಬೇಡ ಅಂಥೇಳಿ. ನೀರು ಕೂಡ ಆನಲ್ಲೇ ಐತೆ, ಕರೆಂಟ್ನೇ ತಗೊಳ್ತಿಲ್ಲ. 2 ದಿನ ಊರಿಗೆ ಹೋಗಿ ಬರೋದ್ರೊಳಗೆ ಅದಕ್ಕೆ ಏನಾಯಿತು ಅನ್ನೋದೇ ಗೊತ್ತಾಗ್ತಿಲ್ಲ.
ಇವಾಗ ಅನ್ನಿಸ್ತದೆ ನನಗೆ ವಾಷಿಂಗ್ ಮಿಷಿನ್ ಆಚೆ ಕಡೆ ಇಡಲೇಬಾರ್ದಿತ್ತು ನಾನು ಅಂತೇಳಿ. ಊರಿಗೆ ಹೋಗೋ ಹಿಂದಿನ ದಿನ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿ ವಾಶ್ ಮಾಡಿ ಒಣಗಿರೋವನ್ನೆಲ್ಲ ಎತ್ತಿಟ್ಟು ಇನ್ನು ಮಿಕ್ದವನ್ನ ಹೊರಗಡೆನೇ ಬಿಟ್ಟು ಹೋಗಿದ್ದೆ. ಆದರೆ ಅಲ್ಲಿಂದ ಬರೋದ್ರೊಳಗಡೆ ಹಿಂಗಾಗೋಗ್ಬಿಟ್ಟೈತೆ. ಇದು ಏನಾಯಿತು, ಎಲ್ಲಿ ಇಲಿ ಗಿಲಿ ಏನಾದರೂ ಕಚ್ಚಿದ್ವೋ ಏನೋ ಏನೂ ಗೊತ್ತಿಲ್ಲ, ಬೇಜಾರು. ಈಗ ಬಟ್ಟೆನೆಲ್ಲ ಹಂಗೂ ನೋಡಿ ಇಲ್ಲಿ ಬಕೆಟ್ಗಳಲ್ಲಿ ಬಟ್ಟೆನೆಲ್ಲ ನೆನೆಸಿಟ್ಟಿದ್ದೀನಿ. ಬಟ್ಟೆಗಳನ್ನೆಲ್ಲ ವಾಶ್ ಮಾಡಬೇಕು ಇವಾಗ. ಎಷ್ಟು ಬಟ್ಟೆ ಇದ್ದಾವೆ ಗೊತ್ತಾ, ಆನ್ ಆಗುತ್ತೆ ಆನ್ ಆಗುತ್ತೆ ಅಂತ ಕಾದು ಕಾದು ಆನೇ ಆಗಲಿಲ್ಲ. ಏನು ಟ್ರೈ ಮಾಡಿದ್ರು ಆನ್ ಆಗಲಿಲ್ಲ. ಇವಾಗ ಕೂಡ ಟ್ರೈ ಮಾಡಬೇಕು ಅಂತ ನೋಡಿ 2 ಬಕೆಟಲ್ಲಿ ಬಟ್ಟೆನ ತುಂಬಿಟ್ಟಿದ್ದೀನಿ. ರೆಡಿಯಾಗುತ್ತೆ ತಡಿ ನೋಡ್ತೀವಿ ಅಂದರು. ಅವ್ನು ನೋಡ್ತಾರಲ್ವ ಅಂಥೇಳಿ ಸುಮ್ಮನೆ ಆಗಿದೆ, ಹೆಂಗೂ ರೆಡಿ ಮಾಡಿಕೊಡ್ತಾರೆ ಅಂಥೇಳಿ. ಆದರೆ ಅದು ಯಾಕೋ ರೆಡಿಯಾಗೋ ರೇಂಜಲ್ಲಿ ಏನು ಇಲ್ಲಿ ಕಾಣಿಸ್ತಿಲ್ಲ. ಆಮೇಲೆ ನಮ್ಮೂರಿಂದ ಹಬ್ಬ ಬೇರೆ ಬಂತು, ಶುಕ್ರವಾರ ಶನಿವಾರ. ಹಾಗಾಗಿ ಬೇಗ ಬೇಗ ವಾಶ್ನೆಲ್ಲ ಮಾಡಿ ಎತ್ತಿಡೋಣ ಅಂಥೇಳಿ ನೆನ್ಗಾಕಿ ಬಟ್ಟೆ ನೆನೆಸಿ ನೀರೊಲೆ ಕಚ್ಚಿ ನೀರಿಗೆ ಉರಿ ಹಾಕಿ ನೀರು ಕಾದಿದ್ದಾವೆ. ಒಳಗಡೆ ಅಡುಗೆ ಮನೇಲಿ ಕೂಡ ಎಲ್ಲ ರೆಡಿ ಮಾಡಿದ್ದೀನಿ. ಈಗ ಬ್ಯಾಲೆನ್ಸ್ ಇರೋದು ಅಂದರೆ ಬಟ್ಟೆನೆಲ್ಲ ವಾಶ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡೋದು. 3 ಗಂಟೆ ಮೇಲೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರೊಳಗಡೆ ಬಟ್ಟೆ ಎಲ್ಲ ವಾಶ್ ಮಾಡಬೇಕು. ಈಗ ನಾನು ಬಟ್ಟೆಗಳನ್ನೆಲ್ಲ ವಾಶ್ ಮಾಡೋಕ್ಕೆ ಹೋಗ್ತೀನಿ. ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಿನ್ನೆ ಅಪರೂಪಕ್ಕೆ ಬಿಸಿಲಲ್ಲಿ ಹೋಗಿ ಕೆಲಸ ಮಾಡಿದ್ದಕ್ಕೂ ಏನೋ ಕಾಲು ಕೈಯೆಲ್ಲ ನೋವಾಗ್ತಿದ್ದು. ಅದ್ರ ಜೊತೆಗೆ ಕೂತ್ಕೊಂಡು ಬಟ್ಟೆ ತೊಳೆದಿದ್ದಕ್ಕೂ ಅದಕ್ಕೂ ಇನ್ನೂ ಇರುವಾರಿ ಕೈ ಕಾಲೆಲ್ಲ ನೋವಾಗ್ಬಿಟ್ಟು ಒಟ್ಟಿನಲ್ಲಿ ಎಲ್ಲ ಬಟ್ಟೆನೂ ತೊಳೆದು ಜಾಲಿಸಿ ಒಣಗಾಕಿ ಊಟಕ್ಕೆ ಹೋದ್ವಿ, ಊಟ ಮಾಡೋಕ್ಕೆ ಹೋದ್ವಿ. ಊಟನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಮತ್ತೆ ಬಂದು ಬಟ್ಟೆನೆಲ್ಲ ಜಾಲಿಸಿ ಒಣಗಾಕಿ ಸುಮ್ಮನೆ ಕೂತ್ಕೊಂಡಿದ್ದಾಯಿತು. ಸುಮ್ಮನೆ ಕೂತು ಸ್ವಲ್ಪ ಹೊತ್ತು.
ಇಲ್ಲಿ ನೋಡಿ, ನಿಮ್ಮ ಮರ ಕುಟ್ಟಿ ಹಲಸಿನ ಹಣ್ಣನ್ನ ಕುಟ್ಟಿ ಕುಟ್ಟಿ ತಿಂತೈತಿ. ಆ ಮರದಲ್ಲಿರೋ ಹಲಸಿನ ಹಣ್ಣು ಪೂರ್ತಿ ಹಕ್ಕಿ ಪಕ್ಷಿಗಳೇ ತಿಂದು ಖಾಲಿ ಮಾಡೋದು. ಬಿಟ್ಟಿ ಕಣಪ್ಪ, ಅಪ್ಪ ಬಿಟ್ಟಿ ಕಣೋ. ನಮ್ಮ ಡಿಂಪು ಬರ್ತಡಲ್ಲಿ ಅವ್ನು ಬಿಟ್ಬಿಟ್ಟಿದ್ದ ಹಿಂಗೆ ಗಾಡಿಯ. ಮಳೆ ಅಂದ್ರೂ ಮಳೆ ಅಲ್ವಾ ಆ ಟೈಮಲ್ಲಿ, ಫಸ್ಟ್ನೇ ವರ್ಷದ ಬರ್ತಡೇ ಟೈಮಲ್ಲಿ ಹಂಗೆ ಸ್ಟ್ರೈಟ್ ಬಿಟ್ಬಿಟ್ಟಿದ್ದ. ಸರಿ ಕೆಳಗೆ ಬಿದ್ದಿರ್ಲಿಲ್ಲ. ಇಲ್ಲೇ ಅದು ಹೆಂಗಿತ್ತು ಹಂಗೆ ಅಲ್ಲೇ ಸ್ಟ್ರೈಟಲ್ಲಿ ಹೋಗಿ ನಿಂತಿತ್ತು. ಗಾಡಿ ಬಿಟ್ಟು ಕೆಳಕ್ಕೂ ಇಳ್ದಿರ್ಲಿಲ್ಲ. ಸುಮ್ಮ ಕುತ್ಕೊಂಡು ಫೋನ್ ಮಾಡಿದ್ದ. ಸಾಕ್ ಬಿಡು, ನನ್ಗೆ ಅಣ್ಣ ಹೊಡೆಯುತ್ತಿದ್ದ. ಬಿಲ್ಡಪ್ ರಾಜ ಇವನು, ಒಂದು ಸ್ವಲ್ಪ ನೋಡ್ಕೊಂಡಿರ್ರಿ.
ಬರ್ತಿದೆ ನಮ್ಮೂರಿಗೂ ಇವತ್ತು ವರ್ಷದ ಮಳೆ.
ಆಫ್ ಮಾಡಿ ಬರಕ್ಕೆ ಏನಾಯ್ತು?
ಏನ?
ಡೀಸೆಲ್ ಎಲ್ಲ ವೇಸ್ಟ್.
ಸ್ಟಾರ್ಟ್ ಆಯ್ತು ನೋಡಿ ನಮಗೆ ಮಳೆ. ಮಿಂಚು ಗುಡುಗು ಜೋರಿದೆ ಇವತ್ತು. ಒಳ್ಳೆ ಮಳೆ ಬಂದರೆ ಸಾಕಪ್ಪ, ಏನು ಬೇಕಾದರೂ ಕೊಚ್ಕೊಂಡು ಹೋಗ್ಲಿ. ಹೋದ ಸಲ ಎಲ್ಲ ಮಳೆ ಜಾಸ್ತಿ ಆಯಿತು, ಮನೆ ಒಳಗೆಲ್ಲ ನೀರು ಬಂತು ಅಂತಿದ್ವಿ. ಆದರೆ ಈ ವರ್ಷ ಮಳೆ ಬಂದರೆ ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟೈತೆ ಪರಿಸ್ಥಿತಿ.
ಇನ್ನು ನಾನು ಪ್ರಾಕ್ಟೀಸಿಗೆ ಹೋಗ್ತಿದ್ದೆ.
ಜೋರು ಮಳೆ ಏನು ಬರಲಿಲ್ಲ, ಒಟ್ನಲ್ಲಿ ಮಳೆ ಬಂತು ಅಂತೇಳಿ ಬಂತು. ಅದಕ್ಕೆ ಇವಾಗ ಹಪ್ಪಳನ ಎಣ್ಣೆಗೆ ಹಾಕ್ಬಿಟ್ಟು ಕಾಫಿನ ಮಾಡೋಣ ಅಂತೇಳಿ ಅಡುಗೆ ಮನೆಗೆ ಬಂದ್ವಿ. ನಮ್ಮನೆಯವ್ರು ಕಾಫಿ ಚೆನ್ನಾಗಿ ಮಾಡ್ತಾರೆ, ಕಾಫಿ ಮಾಡಿಕೊಡ್ರಿ ಅಂತ ಹೇಳಿದ್ರೆ ಅರ್ಧಕ್ಕೆ ಕಾಫಿನೂ ಹಿಡ್ದಲೆ ಯಾರ್ದೋ ಫೋನ್ ಬಂತು ಅಂತೇಳಿ ವಾಪಸ್ ಹೋದರು. ನಾನೇ ಕಾಫಿನ ಮಾಡಿ ಹಪ್ಪಳನೆಲ್ಲ ಎಣ್ಣೆಗೆ ಹಾಕೋಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಳೆ ಸ್ಟಾರ್ಟ್ ಆದರೆ ಮುಗೀತು, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಹಾಗೆ
ಎಲ್ಲ ಪೂಜೆನೇ ಮಾಡೋಕ್ಕಾಗಲಿಲ್ಲ ಇವತ್ತು. ಸೊ ಹಾಗಾಗಿ ಪಾನಕ ಮತ್ತು ಪಲ್ಲಾರನ ಎಲ್ಲ ಇಲ್ಲಿ ಬಂದವ್ರಿಗೆಲ್ಲ ಕೊಟ್ಟು ಸುಮ್ಮನೆ ಅದೇ ಏನು ಮಾಡೋ ಹಾಗಿಲ್ಲ ಅಂತೇಳಿ ಸ್ವಲ್ಪ ಬೇಜಾರಾಯಿತು, ಯಾಕೆ ಈ ಥರ ಆಯ್ತಲ್ಲ ಅಂತೇಳಿ. ಆದರೆ ಏನು ಮಾಡೋದಲ್ವಾ, ಅದು ಎಲ್ಲದಕ್ಕೂ ಅದೃಷ್ಟ ಇರಬೇಕಂತೆ, ಅದೃಷ್ಟ ಇಲ್ಲ ಅಂದ್ಕೊಂಡು ಸುಮ್ಮನೆ ಆದೆ. ಹಾಗೆ ಇಲ್ಲಿ
ಹಪ್ಪಳನ ಕರಿತಾ ಇದ್ದೀನಿ ನೋಡಿ. ಎಷ್ಟು ಹಪ್ಪಳ ಕರೆದಿದ್ದು. ಫಸ್ಟ್ ಒಂದು ಸ್ವಲ್ಪ ಹಪ್ಪಳನ ಎಣ್ಣೆಗೆ ಹಾಕ್ಕೊಂಡು ತಗೊಂಡೋಗಿದ್ದೆ, ಅವು ಶಾರ್ಟೇಜ್ ಆಗಿ ಮತ್ತೆ ಬಂದು ಮತ್ತೆ ಹಪ್ಪಳನ ಎಣ್ಣೆಗೆ ಹಾಕ್ಕೊಂಡು ತಗೊಂಡು ಹೋಗಿದ್ದಾಯಿತು.
ಎಲ್ಲ ತಿಂದು ಖಾಲಿ ಮಾಡಿರೋದು ನೋಡಿ, ನಾವು ಏನೂ ಉಳಿಸಿಲ್ಲ. ಹಾಗೆ ಇಲ್ಲಿ ತರಕಾರಿ ತಂದಿದ್ದಾರೆ, ಈ ತರಕಾರಿನೆಲ್ಲ ತೆಗೆದು ಜೋಡಿಸ್ಕೋಬೇಕು. ಮತ್ತೆ ಎಣ್ಣೆನ ಹಾಕ್ಕೊಂಡು ಬಾಣಲಿಗೆ ಮತ್ತೆ ಕರೆದಿದ್ದಾಯಿತು.
ಈಗ ಇಲ್ಲಿ ತರಕಾರಿನೆಲ್ಲ ತೆಗೆದು ತೊಳೆದ್ಬಿಟ್ಟು ಫ್ರಿಜ್ಜಿಗೆ ಇಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮೂರಲ್ಲಿ ಕರೆಂಟ್ ಕೂಡ ಇರಲಿಲ್ಲ, ಮಳೆ ಬಂತು ಅಂತೇಳಿ ಕರೆಂಟ್ ತೆಗೆದುಬಿಟ್ಟಿದ್ರು. ಕವರಲ್ಲಿರೋರೆಲ್ಲ ಮೊದಲು ಆಚೆ ಕಡೆ ತೆಗೆದ್ಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ. ಇದು ಸುವರ್ಣಗೆಡ್ಡೆ ತಂದು ಈ ಸಲ ಎಲ್ಲೋ ತಂದಿದ್ದಾರೆ ನಮ್ಮ ಮನೆಯವರು. ನೋಡಿ, ಬಾಕ್ಸಿಗೆ ಆಗೋಂಥವನ್ನೆಲ್ಲ ಬಾಕ್ಸಿಗೆ ತುಂಬಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಆಗದಿದ್ದ ಬಾಕ್ಸಿಗೆ ಆಗ್ದಲೇ ಇರೋನೆಲ್ಲ ಫ್ರಿಜ್ಜಿಗೆ ಕವರ್ ಕಟ್ ಪ್ಲಾಸ್ಟಿಕ್ ಕವರ್ಗೆ ಹಾಕ್ಬಿಟ್ಟು ಎತ್ತಿಟ್ಕೊಂಡೆ. ದಿನಸಿ ಕೂಡ ತಂದಿದ್ದರು, ಆದರೆ ದಿನಸಿನ ಎತ್ತಿಟ್ಕೊಳ್ಳಿಲ್ಲ, ಬೆಳಗ್ಗೆ ಎತ್ತಿಟ್ಕೊಂಡ್ರೆ ಆಗುತ್ತೆ ನಾಳೆ ಅಂತ ಅಂದ್ಕೊಂಡು ಸುಮ್ಮನಾದೆ. ಇವು ಬಾಳೆಕಾಯಿನ ಅದೇ ಒಂದು ಬಾಳೆಕಾಯಿನೂ ಕೂಡ ಒಂದೇ ಕವರೊಳಗೆ ಹಾಕ್ಕೊಬಂದಿರೋದ್ರಿಂದ ಸ್ವಲ್ಪ ಅಂಟಂಟು ಥರ ಆಗಿದ್ದು, ಹಾಗಾಗಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ನೋಡಿ. ಈ ತರೋರು ಬಾಳೆಕಾಯಿನ, ಆದರೆ ಅಷ್ಟು ತರ್ತಿರ್ಲಿಲ್ಲ, ಅಪರೂಪಕ್ಕೆ ತಂದವ್ರೆ.
ಕಷಾಯ ಕುಡಿಯೋಕ್ಕಾಗಲ್ಲ, ಆದರೂ ಕುಡಿಲೇಬೇಕು, ಏನೂ ಮಾಡೋಂಗಿಲ್ಲ. ಎಲ್ಲ ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಬಿಟ್ಟು ದಿನಸಿ ಕೂಡ ತರಿಸಿದ್ದೆ, ದಿನಸಿನೂ ಕೂಡ ತೆಗ್ದಿಟ್ಟಿಲ್ಲ ಇನ್ನು. ದಿನಸಿ ಎಲ್ಲ ತೆಗ್ದಿಟ್ರೆ ಆಗುತ್ತೆ. ಲೇಜಿ ಡಿಂಪು ಬೇರೆ ಇಲ್ಲ. ಡಿಂಪು ಇದ್ದಿದ್ರೆ ತೆಗಿ ಮಮ್ಮಿ ತೆಗಿ ಮಮ್ಮಿ ಅಂತ ತೆಗೆಸ್ಬಿಡೋನು ಬೇಗ. ಅವನು ಇಲ್ಲದಿರೋದ್ರಿಂದ ಈಗೆಲ್ಲ ಎತ್ತಿಡ್ತಾ ಇದ್ದೀನಿ. ಈಗ ಇನ್ನೂ ಏನು ಬಹಳ ಟೈಮ್ ಆಗಿಲ್ಲ, 8 ಗಂಟೆ ಆಗಿದೆ ಅಷ್ಟೇ. ಅಡುಗೆ ಕೂಡ ಮಾಡಬೇಕು. ದಿನಸಿನ ಬೆಳಗ್ಗೆ ಎತ್ತಿಟ್ಕೊಂಡ್ರಾಗುತ್ತೆ ಅಂತೇಳಿ ಸುಮ್ಮನೆ ಆಗಿದ್ದೀನಿ. ನಾಳೆ ನೋಡೋಣ, ನಾಳೆ ಎತ್ತಿಟ್ಕೊಳ್ಳೋಣ. ನಾಳೆ ಡಿಂಪು ಕೂಡ ಬರ್ತಾನೆ. ಅವ್ನು ಜಾಮೂನ್ ಮಾಡಬೇಕು, ಜಾಮೂನ್ ಕೇಳ್ತಿದ್ದ, ಜಾಮೂನ್ ಬೇಕು ಅಂತೇಳಿ. ಜಾಮೂನ್ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಬ್ಬ ಮುಗಿದ್ಮೇಲೆ ಮಾಡೋಣ ಅಂತಲೂ ಅಂದ್ಕೊತಿದ್ದೀನಿ. ನೋಡೋಣ ಏನಾಗುತ್ತೆ ಅಂತೇಳಿ.
ಈಗ ಇಲ್ಲಿ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಬಾಣಲಿಗೆ ಎಣ್ಣೆನ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡಿಕೊಂಡು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಒಂದು 3 ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡಿದ್ದಾದಮೇಲೆ ಇದಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ, ಉಪ್ಪು, ಅರಿಶಿನ ಒಂದೊಂದು ಚಮಚ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿ ಸ್ವಲ್ಪ ಬೆಲ್ಲನ ಹಾಕ್ಕೊಂಡ್ರೆ ಟೊಮೊಟೊ ಸಾರು ರೆಡಿ. ಇದು ನಮ್ಮ ಅಮ್ಮರೂರ್ದು ದೇವರು ದೃಷ್ಟಿ ಪೂಜೆಗೆ ಹೋಗಿದ್ರು. ಸೊ ಅದು ಗ್ರೂಪಲ್ಲಿ ವೀಡಿಯೋ ಬಂದಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಿಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ತುಂಬ ಪವರ್ಫುಲ್ ದೇವರು. ನಾನಂತೂ ತುಂಬ ನಂಬಿರುವಂಥ ದೇವ್ರುಗಳು ಇವು.